ಇನ್ನೇನು ಕಾಟ ಮೇಲೆ ಬಂದ್ಬಿಟ್ಟಿದ್ದೀವಿ. ನಮ್ಮ ಕಂಟೈನರ್ ಗಾಡಿಗಳಿಗೆ ಅಂತ ಸ್ಪೆಷಲ್ ಏನಿಲ್ಲ ಅನಿಸುತ್ತೆ. ಸೊ ಎಲ್ಲ ಹೋಗೋ ವೇಯಲ್ಲೇ ನಾವು ಹೋಗ್ಬೇಕು. ನೋಡಿ, ಇದೇ ವೇ ಬ್ರಿಡ್ಜು. ಸೊ ಈ ಗಾಡಿ ಪಾಸ್ ಆಯ್ತಿದ್ದಂಗೆ ನಮ್ಮ ಗಾಡಿ ಮೇಲೆ ಹಾಕಬೇಕು, ಹಾಕ್ಬಿಟ್ಟು ಫೈಲ್ ಕೊಡಬೇಕು. ಆ ಗಾಡಿ ಪಾಸ್ ಆಯ್ತಿದ್ದಂಗೆ ನಾವು ನಿಲ್ಲಿಸ್ತೀವಲ್ಲ, ನೋಡೋಣ ಬನ್ನಿ ಏನು ಕೇಳ್ತಾರೆ ಅಂತ ಹೇಳ್ಬಿಟ್ಟು. ಲಾಸ್ಟ್ ಟೈಮೆಲ್ಲ ಬಂದಾಗ ಇದಕ್ಕೆ ಫೈಲ್ ಇಸ್ಕೊಂಡಿದ್ದ. ಫೈಲ್ ಇಸ್ಕೊಂಡು ಆಮೇಲೆ ವೇ ಬ್ರಿಡ್ಜ್ ಎಲ್ಲ ಚೆಕ್ ಮಾಡಿ ಸ್ಲಿಪ್ ಕೊಟ್ಟಾದ್ಮೇಲೆ ರಿಟರ್ನ್ ಕೊಟ್ಟ. ಫೈಲಲ್ಲಿ ಒಂದು RC book ಇರುತ್ತಲ್ಲ, ಅದನ್ನ ಎತ್ಕೊತಾನಷ್ಟೇ. ಸೊ ಅದ್ರಲ್ಲಿ ಪಾಸಿಂಗ್ ಎಷ್ಟಿರುತ್ತೆ ನೋಡ್ಬಿಟ್ಟು ಮತ್ತೆ ರಿಟರ್ನ್ ಕೊಡ್ತಾನೆ. ಲೈಟ್ ಕಮರ್ಷಿಯಲ್ ವೆಹಿಕಲ್ 7.5 ಟನ್ನು 53 ರೂಪಾಯಿ. ಏನಿದು? 53.10. ಮೀಡಿಯಂ ಕಮರ್ಷಿಯಲ್ ವೆಹಿಕಲ್ 7.5ರಿಂದ 12 ಟನ್ಗೆ 112 ರೂಪಾಯಿ. ಏನು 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 ಎಂಟ್ರಿ ಎಕ್ಸೆಟ್ರಾ ಏನೇನೋ ಬರ್ದವ್ರಪ್ಪ. ನೀವು ಅಮೌಂಟ್ ಇಸ್ಕೊಳ್ಳಿ ನಾನು.
परमिट दो, परमिट।
ಹಾಂ,
हाँ दो। अरे यार इसमें नहीं है ना भाई।
ಏನು?
अरे वो वेट का नहीं है, वेट का नहीं है, वेट डालना होता है। टोटल वेट किधर है?
11,990.
अरे इधर ना।
इधर है ना, इधर है देखो इसमें।
अरे वो तो दूसरे गाड़ी का है।
दूसरा गाड़ी।
वो ठीक से देखो जरा नंबर।
ಇದು ಅವ್ರು ಕೊಟ್ಟಿರೋ ಸ್ಲಿಪ್ಪು. ಇವಾಗ ಅಲ್ಲಿ ಹೋಗ್ಬಿಟ್ಟು ಸೀಲ್ ಹೊಡ್ಸ್ಕೊಂಡು ಬರಬೇಕು ಎಂಟ್ರಿ ಫೀಸ್ ಕೊಟ್ಟು. ಸೊ ನೋಡಿ, ಇದೆ ಜೈಲು. ಇದ್ರೊಳಗಡೆ ಹಾಕಿರೋದು ಓವರ್ಲೋಡು, ಹೈಟು, ಅದು ಇದು ಎಲ್ಲ ಕೇಳ್ಕೊಂಡು ಹಾಕಿದ್ದಾರೆ. ನಮ್ಮದು ಪಾಸ್ ಮಾಡಿದ್ದಾಯ್ತು. ಕಂಟೈನರ್ಗೂ 50 ರೂಪಾಯಿ ಇಸ್ಕೊಬಿಟ್ರು ಗುರು. ಪಾಸ್ ಮಾಡ್ಕೊ ಬಂದು ಫೈನಲಿ ಮಹಾರಾಷ್ಟ್ರ ಎಂಟ್ರಿ Solapur. ಏನಿಲ್ಲ, ಮಾಮೂಲಿ ಓಪನ್ ಗಾಡಿಗೆ ಯಾವ ಥರ ಮಾಡ್ತೀವೋ ಅದೇ ಥರನೇ. ಒಳಗಡೆ ಆಫೀಸರ್ ಕೂತಿದ್ರು ಕೂಡ, ಅಂದರೆ ಇವರು ಯಾವ ಥರ ಅಂದರೆ ಆಫೀಸರಿಗೆ ಗೊತ್ತು ಅಲ್ಲಿ ಮಾಮೂಲಿ ಇಸ್ಕೊಳ್ಳೋದು, ಬಟ್ ನೋಡೋರ್ಗೆ ಅವ್ರಿಗೆ ಗೊತ್ತಿಲ್ವೇನೋ ಅನ್ನೋ ಥರ ಈಸ್ಕೊಂತ ಇದೀವಿ ಅನ್ನೋ ಥರ ಈಸ್ಕೊಂಡಿದ್ದು. ಸೊ ಮುಗೀತು ಪಿಕ್ಚರು. ಬನ್ನಿ ಹೋಗೋಣ ಇಲ್ಲಿಂದ, ಏನು ಟೆನ್ಷನ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಮೈನ್ಸ್ ಗಾಡಿ ಕೂಡ ಬಂದಿದೆ. ತುಂಬ ನರ್ವಸ್ ಇತ್ತು ಇವಾಗಲೂ ಕೂಡ. ಬಟ್ ನೋಡಿ, ಇನ್ನು 27 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಓಯ್ ತೋರ್ಸು, 26 ಕಿಲೋಮೀಟ್ರು, 33 ನಿಮಿಷ ಅನ್ಲೋಡ್ ಪಾಯಿಂಟ್ ಇರೋದು Solapur. ಆಮೇಲೆ ಇನ್ನೊಂದೇನಪ್ಪ ವಿಷಯ ಅಂದರೆ, ಕಾಟ ಮೊದಲು ಕಾಟಾಗೆ 84 ರೂಪಾಯಿನ ಈಸ್ಕೊಂತ ಇದ್ದ. ಇವಾಗ ಕಾಟ ಮೇಲೆ ಹೊಡೆಯೋದಕ್ಕೆ ಕಾಸೇನು ಈಸ್ಕೊಂತ ಇಲ್ಲ. ಕಾಟಾಗೆ ನಾನೇನು ಕಾಸು ಕೊಡಲಿಲ್ಲ, ಆರಾಮಾಗಿ ಹಂಗೆ ಬಂದ್ಬಿಟ್ಟೆ. ಇದು ಸೀನು. ಮೊದಲು 84 ರೂಪಾಯಿ ಇಸ್ಕೊಂಡಿದ್ದ ಗುರು LCBಗೆ, 83 84 ರೂಪಾಯಿ ಇಸ್ಕೊಂಡಿದ್ದ. ಚೇಂಜ್ ಕೇಳಿಕ್ಕೆ ಚೇಂಜು ಕೊಟ್ಟಿರಲಿಲ್ಲ. ಅವಾಗ ಒಂದು ಸ್ವಲ್ಪ ವಾದ ವಿವಾದನೂ ಆಗಿತ್ತಲ್ಲಿ, ಹೊಸದಲ್ವ ನಮಗೇನು ಗೊತ್ತಿರಲಿಲ್ಲ. ಆಮೇಲೆ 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 ಇವಾಗ ಎಲ್ಲ ಸರೋಯ್ತು. ಬನ್ನಿ ಹೊರಡೋಣ. ಫಸ್ಟ್ ಹೋಗಿ ಅನ್ಲೋಡ್ ಪಾಯಿಂಟ್ ರೀಚ್ ಆಗೋಣ. ಪಾರ್ಟಿಗಳು ಇನ್ನೂ ಹಿಂದೆ ಬರ್ತಾ ಇದ್ದಾರಂತೆ. ಅವ್ರಿಗೆ ಅವಾಗ್ಲೇ ಬಿಜಾಪುರ 100 ಕಿಲೋಮೀಟ್ರು ಮುಂದೆ ಇದೆ ಅಂತ ಹೇಳಿದ್ರು. ಅವ್ರು ಬರೋದು 4 ಗಂಟೆ 4:30 ಆಯ್ತದೆ. ಟೈಮ್ ಬಂದು 2 ಗಂಟೆ ಇವಾಗ. ನೋಡಿ, ಆ ಚೆಕ್ ಪೋಸ್ಟ್ ಎಲ್ಲ ದಾಟ್ಕೊ ಬಂದಿದ ತಕ್ಷಣ ಟೋಲು 1 ಕಿಲೋಮೀಟ್ರ್ ಹೆಡ್ ಟೋಲ್ ತೋರಿಸ್ತೈತೆ ನೋಡಿ. ಅವ್ರ ಸೀಲು ಹೊಡೆದಿದ್ದಲ್ಲ ಇದು, ಸುಮ್ಮನೆ ಪ್ಯಾಡಿಕ್ಕವ್ರೆ, ಅದ್ರ ಮೇಲೆ ಹಿಂಗೆ ಒತ್ತುತ್ತಾರೆ, ಕೊಡ್ತಾರಷ್ಟೇ. ಆ ಮಾರ್ಕ್ ಇರ್ಬೇಕಷ್ಟೇ ಅವ್ರಿಗೆ. ಅಂದರೆ ಇಲ್ಲಿ ಹುಡುಗರು ಇರ್ತಾರಲ್ಲ, ಅವ್ರಿಗೆ ತೋರ್ಸಕ್ಕಷ್ಟೇ. ಕಾಯ್ಕೊಂಡು ಬೇರೆ ಕೂತಿರ್ತಾರೆ, ಬಾಯ್ಸ್ನ ನೆಕ್ಕಿರ್ತಾರೆ. ಟೋಲು ಕೂಡ ಹಾಗೆ ಬೈ.
ಬಾರ್ಡ್ರು ದಾಟಾದ್ಮೇಲೆ ಪ್ರಪ್ರಥಮ ಬಂಕು ಮಹಾರಾಷ್ಟ್ರದು. ನಾನು ಯಾಕಪ್ಪ ಡೀಸೆಲ್ ಹಾಕ್ಸ್ದೆ ಬಂದಿದ್ದೀನಿ ಅಂದರೆ, ಇವಾಗ ಹೋಗೋಷ್ಟೊತ್ತಿಗೆ ಇದು ಖಾಲಿ ಆಗುತ್ತೆ, ಎಂಡಾಗಿ ರಿಸರ್ವ್ ಬೀಳುತ್ತೆ. ಸೊ ಯಾಕಪ್ಪ ಅಂದರೆ ಆ ಕಡೆಯಿಂದ ಏನಾರ ಲೋಡ ಸೆಟ್ ಆಯಿತು ಅಂದರೆ, ಸೆಟ್ ಆದರೆ ಆಲ್ಮೋಸ್ಟು ನಾನು ಹೈದ್ರಾಬಾದಿಗೆ ಮಾಡ್ಬೋದು. ಹೈದ್ರಾಬಾದ್ಗಂತೂ ಮಾಡಲ್ಲ, ಹೈದ್ರಾಬಾದಿಂದ ಚೆನ್ನೈ ಆ ರೇಂಜು ಆ ಲೆವೆಲು ಅಷ್ಟು ಡಿಸ್ಟೆನ್ಸ್ ಇರ್ಬೇಕು ನಮಗೆ. ಸೊ ಮಾಡಿದ್ರೆ ಆಲ್ಮೋಸ್ಟ್ ಬೆಂಗಳೂರು 99% ಬೆಂಗಳೂರು ಇರುತ್ತೆ. ಅದಿಲ್ಲ ಅಂದರೆ ಚೆನ್ನೈ, ತಮಿಳ್ನಾಡು ಫುಲ್ಲು ಆಲ್ ಓವರು ತಮಿಳ್ನಾಡು ಮತ್ತು ಕೇರಳ, ಗೋವಾ ಮತ್ತು ಕರ್ನಾಟಕ ಇಷ್ಟು ಇರುತ್ತೆ. ಇಷ್ಟಕ್ಕೆ ನಾನು ರಿಟರ್ನ್ ಮಾಡ್ತೀನಿ. ಅದ್ಬಿಟ್ಟು ಬಾಂಬೆ ಹಂಗೆ ಮೇಲ್ ಮೇಲಕ್ಕೆ ಹೋಗಲ್ಲ, ನಾಗ್ಪುರ ಕಡೆಗೆಲ್ಲ. ಸೊ ಅದಕ್ಕೋಸ್ಕರನೇ ಡೀಸೆಲ್ದು ಬಂಕು ಒಳಗಡೆ ಪ್ರೈಸ್ ಎಷ್ಟಿರುತ್ತೆ ಅಂತ ನೋಡಬೇಕು. ನನಗೂ ಕ್ಯೂರಿಯಾಸಿಟಿ ಇದೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ತುಂಬ ದಿನಗಳಾಗಿದೆಯಲ್ಲ, ಅದಕ್ಕೆ ಬರ್ಬೇಕಾದ್ರೆ ಏನಾರು ರಿಸರ್ವ್ ಬಿತ್ತು ಅಂದರೆ, ಲೋಡ್ ಏನಾರು ಕನ್ಫರ್ಮ್ ಆಗಿ ಫಿಕ್ಸ್ ಆಯಿತು ಅಂದರೆ ಡೀಸೆಲ್ ಹಾಕ್ಸಕ್ ಹೋಗ್ತೀವಲ್ಲ, ಅವಾಗ ನೋಡ್ಕೊಳ್ಳೋಣ. ಇಲ್ಲೂ ಆಲ್ರೆಡಿ ಮಳೆ ಬಿದ್ದು ಹೋಗಿದೆ ಗುರು. ಮಧ್ಯದಲ್ಲಿ ಬಿಜಾಪುರದಲ್ಲಿ ಅಷ್ಟೇ ಇರಲಿಲ್ಲ ಮಳೆ, ಅದಾದ್ಮೇಲೆ ಬಿಜಾಪುರ ಆದ್ಮೇಲೆ ಇದೆ ಮಳೆ, ಬಿಜಾಪುರದಿಂತ ಮುಂಚೆನೂ ಇದೆ ಮಳೆ, ಬಿಜಾಪುರದಲ್ಲಿ ಇಲ್ಲ. ಸ್ಟಾರ್ಟಿಂಗ್ ಡೇಸಲ್ಲಿ ಹೆಂಗೆ ಅಂದರೆ, ಮಹಾರಾಷ್ಟ್ರ ಅಂದರೆ ಕಳ್ಳರು ಕಳ್ತನ ಜಾಸ್ತಿ ಆಗುತ್ತೆ, ದರೋಡೆ ಜಾಸ್ತಿ, ರಾಬ್ರಿ ಜಾಸ್ತಿ. ನನಗಾಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇರೋದು ನಾನು. ಸೊ ಆ ಥರ ಮೈಂಡ್ ಸೆಟ್ಟು ನನಗೆ ಅವಾಗಲೇ ಬಂದಿತ್ತು. ಸೊ ಈಗಲೂ ಅಷ್ಟೇ. ಇವಾಗಂದರೆ ಅವಾಗಿಗಿಂತ ಇವಾಗ ಸ್ವಲ್ಪ ಪರವಾಗಿಲ್ಲ, ಧೈರ್ಯ ಇದೆ, ಏನೇ ಬಂದ್ರೂ ಫೇಸ್ ಮಾಡ್ತೀನಿ ಅನ್ನೋ ಒಂದು ಛಲ ಹಠ ಎಲ್ಲ ಇದೆ. ಅವಾಗ ಅಷ್ಟೊಂದು ಇರಲಿಲ್ಲ, ಇಷ್ಟು ಧೈರ್ಯ ಇರಲಿಲ್ಲ ಅವಾಗ. ಪೊಲೀಸವ್ರು ಕಂಡ್ರೆ ಭಯ, RTO ಅಂದರೆ ಭಯ, ಭಯ ಅನ್ನೋದು ಅವಾಗ ತುಂಬಿ ತುಳುಕ್ತಾ ಇತ್ತು. ಇವಾಗ ಭಯ ಅನ್ನೋದು ಅಲ್ಪ ಸ್ವಲ್ಪ ಇದೆ, ಅಷ್ಟಾರು ಇರಬೇಕು. ಅಷ್ಟಿಲ್ಲ ಅಂದರೆ ಮನುಷ್ಯ ಬದುಕಿರೋಕೆ ಚಾನ್ಸ್ ಇಲ್ಲ. ಸಮಾಜದಲ್ಲಿ ಬದುಕೋದು ತುಂಬ ಕಷ್ಟ ಐತೆ, ಅದು ಅಷ್ಟು ಇಲ್ಲ ಭಯ ಭಕ್ತಿ ಅಂದರೆ. ಬಿತ್ತು ಗುರು ಆಲ್ರೆಡಿ ಫೈನು 500 ರುಪೀಸ್. ಕಳ್ಳನ ಮಕ್ಕಳು 500 ರುಪೀಸ್ ಆನ್ಲೈನ್ ಪೇಮೆಂಟ್ ಫೈನ್ ಹಾಕೊಳ್ಳಿ ಅಂತ ಹೇಳಿದೆ, ಆನ್ಲೈನ್ ಹಾಕೊಂಡಿದ್ದಾರೆ. ಆ್ಯಕ್ಚುಲಿ ನೋ ಎಂಟ್ರಿ ಇದೆಯಂತೆ, ಇಲ್ಲೇನು ಬೋರ್ಡ್ ಗಿಲ್ಡ್ ಏನೂ ಹಾಕಿಲ್ಲ ನೋಡಿ, ನೋ ಎಂಟ್ರಿ ಬೋರ್ಡ್ ಏನು ಹಾಕಿಲ್ಲ. ಬಟ್ ಇಲ್ಲಿ ಗಾಡಿ ನಿಲ್ಸಿದ್ದಾರೆ, ಅದಕ್ಕೆ ಆ ಗಾಡಿ ಅದಕ್ಕೆ ನಿಲ್ಸಿರೋ ನೋ ಎಂಟ್ರಿ, ಅದಕ್ಕೆ ಹೆಂಗ್ ಬಂದೆ ಹೆಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮಾಡಿದ್ರು.
ಇವಾಗ ನಾವು ಔಟರಿಂದ ಹೋಗ್ಬೇಕಂತೆ, ಬನ್ನಿ ಹೋಗೋಣ. ಅವರು ಫೈನ್ ಹಾಕಿದ್ರು, ಗಾಡಿ ಪಕ್ಕದಲ್ಲಿ ನನ್ನ ನಿಲ್ಸ್ಕೊಂಡು ಒಂದು ಫೋಟೋ ತೆಗ್ದೆ, ಗಾಡಿ ನಂಬರ್ ಹಾಕ್ಬಿಟ್ಟು ಅವ್ರದ್ದೇನು ಮೆಷಿನ್ ಇರುತ್ತೆ ಅದ್ರಲ್ಲಿ ಏನೋ ಎಂಟ್ರಿ ಮಾಡಿದ್ರು. ಬಟ್ ನಾನೇನು ಅಮೌಂಟ್ ಗಿಮೌಂಟ್ ಏನು ಕಟ್ಟಿಲ್ಲ, ಆನ್ಲೈನ್ ಚಾನಲ್ ಹಾಕಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು. ಸರಿ ಆಯಿತು ಅಂತೇಳಿ ಕಳ್ಸಿದ್ರು. ಅಡ್ರೆಸ್ ಹೇಳಿ ಅಂದರೆ ಅದಾದ್ಮೇಲೆ ಅಡ್ರೆಸ್ ಹೇಳ್ತಾ ಇಲ್ಲ. ಯಾಕೆ ಕೇರಳ ಪೊಲೀಸ್ ಬೆಟರ್ then ಎಲ್ಲ ಸ್ಟೇಟ್ ಪೊಲೀಸು ಅಂದರೆ ಇದಕ್ಕೆ ಪಕ್ಕಾ ಅಡ್ರೆಸ್ ಹೇಳ್ತಾರೆ. ನೋ ಎಂಟ್ರಿಲಿ ಬಂದರೆ ನೋ ಎಂಟ್ರಿ ಅಂತ ಹೇಳಿ ಕಳಿಸ್ತಾರೆ. ಇವ್ರ ಥರ ಫೈನ್ ಗೀನೆಲ್ಲ ಹಾಕೊಂಡು ಕುತ್ಕೊಳ್ಳಲ್ಲ. ಸೊ ಇವರು ಏನು ಬೇಕಾಬಿಟ್ಟಿ ಗುರು. ಇಂದ ಬಂದು ಹೈವೇ ತಗೊಂಡು ಹೈವೇಯಿಂದ ಒಂದು 2-3 ಕಿಲೋಮೀಟ್ರ್ ಮುಂದೆ ಬಂದು ಮತ್ತೆ ಬೈಪಾಸಲ್ಲಿ ರೈಟ್ ತಗೊಂಡು ಇದು ಯಾವುದೋ ಚಿಕ್ಕ ರೋಡಲ್ಲಿ ಹೋಯ್ತಾ ಇದ್ದೀನಿ, ಲೊಕೇಶನ್ ತೋರ್ಸೈತೆ ಅಂತ ಹೇಳ್ಬಿಟ್ಟು. ಬಟ್ ಇದು ರೈಟ್ ರೋಡೇನೆ, ಬಟ್ ಪೊಲೀಸವರು ಎಲ್ಲ ಹಾಕೊಂಬಿಡ್ತಾರೋ ಅನ್ನೋ ಒಂದು ಫೀಲಲ್ಲಿ ಇದ್ದೀನಿ. ಆ ಫೀಲು ಬೇಜಾರಾಯ್ತದೆ, ಹಾಕೊಂಬಿಟ್ರೆ ಬೇಜಾರಾಗೋಯ್ತದೆ. ಸುಮ್ಮನೆ ಗುರು, ಎಷ್ಟು ಬೇಜಾರಂದ್ರೆ ನಮ್ಮ ಬೆಂಗಳೂರಲ್ಲಿ ನೋ ಎಂಟ್ರಿ ಇದ್ರೆ ಮೊದಲೇ ಸ್ಟಾಪ್ ಮಾಡಿ ನಿಲ್ಲಿಸ್ಬಿಡ್ತಾರೆ. ಅಲ್ಲಿ ಆ್ಯಕ್ಚುಲಿ ಸ್ಟಾಪ್ ಮಾಡಲಿಲ್ಲ, ಸೈಡ್ಗೆ ಹಾಕು ಅಂತಲೂ ಹೇಳಿಲ್ಲ. ಆ ಗೇಟ್ ದಾಟಿ ಮುಂದಕ್ಕೆ ಬಂದ್ಮೇಲೆ ಸೈಡ್ಗೆ ಹಾಕು ಅಂತೇಳಿ ಸೈಡ್ಗೆ ಹಾಕ್ಸ್ಬಿಟ್ಟು ನೋ ಎಂಟ್ರಿ ದಾಟ್ಕೊಂಡ್ ಬಂದಿದ್ಯಾ ಅಂತ ಇಟ್ಕೊಂತಾರೆ. ಯಾರ್ದು ಗುರು ಇದು, ಎಲ್ಲಿ ಗುರು ಮಾನವೀಯತೆನೇ ಇಲ್ಲ ಅವ್ರಿಗೆಲ್ಲ. ಸಿಟಿ ಒಳಗಡೆ ನೋ ಎಂಟ್ರಿ ಇದ್ದು ಸಿಟಿ ಒಳಗಡೆ ಎಂಟ್ರ್ ಆದ್ರೆ ಅದು ನೋ ಎಂಟ್ರಿ ಓಕೆ. ಇನ್ನೂ ಸಿಟಿಗೆ ಎಂಟ್ರಿನೇ ಆಗಿಲ್ಲ, ಸಿಟಿಯಿಂದ ಆಚೆ ಇಟ್ಕೊಂಡೇನೆ ಇವರು ಗುರು ಎಷ್ಟು ದಿನ ಬದುಕ್ತಾರೆ ಗುರು ಅವರು. ನಿಯತ್ತಿಂದ ಬದುಕಬೇಕು, ಬದುಕೋದ್ 4 ದಿನ ಬದುಕಿದ್ರು ನಿಯತ್ತಿರ್ಬೇಕು, ಅಟ್ಲೀಸ್ಟು ಒಂದು ಮಾನವೀಯತೆ ಏನಾರ ಇರಬೇಕು. ಸಿಟಿ ಒಳಗಡೆ ಎಂಟ್ರಾಗಿಲ್ಲ, ಇನ್ನೂ ಆಚೆನೇ ಇದ್ದಾರಲ್ಲ ಪಾಪ. ಹೊಸ್ಬ, ಆ್ಯಕ್ಚುಲಿ ನಾನು ಹೊಸ್ಬ ಅಂತ ಅವರಿಗೆ ಹೇಳಿದ್ದೆ, ಹೊಸ್ಬ ನಾನು ಇಲ್ಲಿ ಗೊತ್ತಿಲ್ಲ ಅಂತ. ರೂಲ್ಸ್ ಗೊತ್ತಿಲ್ದಿರೋರಿಗೆ ಗೈಡ್ ಮಾಡಬೇಕು. ಅದು ಬಿಟ್ಬಿಟ್ಟು ಯಾರೋ ಅಮಾಯಕ ಸಿಕ್ಕವನೇ ಎಳ್ದು ಬಿಡೋಣ ಕಿತ್ಕೊಂಬಿಡೋಣ. 2200 ರೂಪಾಯಿ, 2200 ರೂಪಾಯಿ ಅಂದರೆ ಎಷ್ಟು ಅಂತ ಗೊತ್ತಿಲ್ಲ ನನಗೆ. 22, 2200 ರೂಪಾಯಿ ಫೈನು. 2200 ರೂಪಾಯಿ ಅಂದ ಫೈನು. ಓ ಹಾಕೊಳ್ಳಿ, ನನಗೇನು ಕಂಪ್ನಿ ಗಾಡಿ ಮೇಲೆ ಹಾಕೊಳ್ಳಿ ಅಂದೆ. DL ತೊಗೊಂಬಂದ, DL xerox ಐತೆ ಅಂದೆ. ಒರ್ಜಿನಲ್ ಇದೆ, ನಮ್ಮ ಟಾಟಾ ಗಾಡಿಯಲ್ಲಿದೆ ನಂದು ಒರ್ಜಿನಲ್ DL. ಹಂಗಂದಿದ್ದಕ್ಕೆ DL fine ಹಾಕ್ತೀನಿ 500 ರೂಪಾಯಿ ಅಂದ. ಅದು ಆನ್ಲೈನಲ್ಲಿ ಹಾಕೊಳ್ಳಿ ಅಂದೆ. ಆಮೇಲೆ ಫೋಟೋ ನಿಲ್ಲಿಸ್ಬಿಟ್ಟು ಫೋಟೋ ತೆಗ್ದು ಕಳಿಸಿದ್ದು. ಇನ್ನು 6 ಕಿಲೋಮೀಟ್ರ್ ಇದೆ ಇದೇ ರೋಡಲ್ಲಿ, ಯಾರೂ ಸಿಕ್ಕಿಲ್ಲ ಅಂದರೆ ಆರಾಮಾಗಿ ಹೋಗ್ಬಿಡ್ತೀನಿ. ಯಾರು ಹಾಕೋಬಿಟ್ರು ಅಂದರೆ ಕಷ್ಟ. ಈ ರೋಡ್ ನೋಡಿದ್ರೆ ಯಾರು ಹಾಕೊಳ್ಳೋ ಅಂತ ಪರಿಸ್ಥಿತಿಯಲ್ಲಿ ಇಲ್ಲ ಅನ್ಸುತ್ತೆ. ನೋಡಿ, ಯಾವ ಮನೆಗೇನೆ ಏನೂ ಇಲ್ಲ. ಇನ್ನೊಂದು 6 ಕಿಲೋಮೀಟ್ರ್ ಹಿಂಗೆ ಇದ್ಬಿಟ್ರಪ್ಪ ಲೊಕೇಶನ್ ಹೋಗಿ ಆರಾಮಾಗಿ ರೀಚ್ ಆಗ್ಬಿಡ್ತೀನಿ. ಇವತ್ತು ಕಾಡು ಕಂಡಂಗೆ ಕಾಣ್ತು ಬಂದ್ಬಿಡ್ತೆ ಧೈರ್ಯ ಮಾಡಿ. ಇವಾಗ ನೋಡಿದ್ರೆ ಸಿಟಿ ಎಂಟ್ರಿ ಆಯ್ತಾ ಇದ್ದೀನಿ ಅನ್ಸುತ್ತೆ.
ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ತವ್ರ. ಅಯ್ಯೋ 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 ಅಯ್ಯೋ, ಯಾರ್ದದು ಹಾರನು? ಆ ಟೂ ವೀಲರ್ ಭಾರಿ ಹಾರನ್ ಇಟ್ಬಿಟ್ಟವನು ಅಂತದೆ ಹಾರನ್. ಅಯ್ಯೋ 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 ಅಯ್ಯೋ. ಇನ್ನ 2 ಕಿಲೋಮೀಟ್ರ್ ಗುರು, ಹೋಗ್ಬಿಟ್ರೆ ಸಾಕು ಸಾಕು. ಕಾಣಿಸ್ತಾ ಇರೋದೇನೆ ಅಪಾರ್ಟ್ಮೆಂಟು ಅನ್ಲೋಡ್ ಮಾಡುವ ಸ್ಥಳ. ಸಿಟಿಗೂ ಎಂಟ್ರಾಗ್ಬಿಟ್ಟು ನಾನು ಅವಲೇ ಬಂದು ಪೊಲೀಸವ್ರ ಕೈಲಿ ತಗ್ಲಾಕೊಂಡಿದ್ನಲ್ಲ, ಅದೇ ರೋಡಿಗೆ ಮತ್ತೆ ಬಂದೆ. ಇವಾಗ ಎಲ್ಲಿ ತಗ್ಲಾಕ್ಬಿಡ್ತಾರೋ ಅನ್ನೋ ಭಯ. ಸೊ ಇವರು ಅನ್ಲೋಡ್ ಮಾಡೋಕ್ಕೆ ಇಲ್ಲಿನ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಅವ್ರು ಒಪ್ಸಿರೋದು. ಸೊ ಇವ್ರು 4 ಜನ ಏನೋ ಬರ್ತಾರಂತೆ. ಎಷ್ಟು ಜನ ಬೇಕು ಅಂದರು, 4 ಜನ ಬೇಕು ಅಂದೆ. ಅಲ್ಲಿ ಎಷ್ಟು ಜನ ಲೋಡ್ ಮಾಡೋದ್ರು ಅಂದರು. 3 ಜನ ಅಂತ ಹೇಳ್ದೆ ಅಷ್ಟೇ, ಏನು ಮಾತಾಡಲಿಲ್ಲ. ಆಮೇಲೆ ಇಲ್ಲಿಂದ ಒಳಗಡೆ ಹೋಗಿ ರೈಟಿಗೆ ತೊಗೊಂಡ್ರೆ 1 2 3ನೇ ಬಿಲ್ಡಿಂಗ್ ಅನಿಸುತ್ತೆ. ಸೊ ಒಳಗಡೆಗೆ ಬಾ ಅಂದ್ರು ಅವರು, ಇಲ್ಲ ಲೇಬರ್ಸ್ ಎಲ್ಲ ಬರಲಿ ಅಂತ ಹೇಳ್ದೆ. ಓಕೆ ಅಂತ ಹೇಳಿದ್ರು. ಅನ್ಲೋಡ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಬಂದು ಮಹಾರಾಷ್ಟ್ರದಲ್ಲಿ ಡೀಸೆಲ್ ಹಾಕ್ಸ್ತಾ ಇದ್ದೀವಿ. Price 90 rupees, same same price. ಕರ್ನಾಟಕನೂ same price. Diesel price ಈ ಥರ ಆದರೆ ಎಲ್ಲ ಹಾಕ್ಸಿರೋ ಏನು ಗುರು ಪ್ರಯೋಜನ? ಅಲ್ಲಿ ಹಾಕ್ಸಿರೋ ಒಂದೇನೆ, ಇಲ್ಲಿ ಹಾಕ್ಸಿರೋ ಒಂದೇನೆ. ಏನು 1 ರೂಪಾಯಿ ಜಾಸ್ತಿ ಐತೆ ಅಲ್ಲಿಗೂ ಇಲ್ಲಿಗೂ ಕಂಪ್ಯಾರಿಸನಲ್ಲಿ. ಸೊ ಅನ್ಲೋಡ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಂದು ಡೀಸೆಲ್ ಕಮ್ಮಿ ಇದ್ದಿದ್ದ ಕಾರಣ 3000 ಡೀಸೆಲ್ ಹಾಕ್ಸಿದ್ದೀವಿ. ಲೇ ಬೈ ಕಾರ್ಡ್. ಏನು ಗುರು ಮಾಡೋದು? ಛೇ, ಟಕ ಅಂತ ಹೇಳ್ಬಿಟ್ರು. ಓ, ಪ್ರಿಂಟೇ ಬಂದಿಲ್ಲ. ಮೆರ್ಕೊನ್ ಚೈ. ಕ್ಯಾಶ್ಗೋಸ್ಕರ ಇವನಿಂದ ತಿರುಗಾಡ್ತಾ ಇದ್ದೀನಲ್ಲ.
ಕ್ಯಾಶ್ ಕೊಡೋ ಅಪ್ಪ. 3000 ಡೀಸೆಲು, 1000 ಕ್ಯಾಶು. 1000 ಕ್ಯಾಶ್ ಬಂದು ನನ್ನ ಖರ್ಚಿಗೆ, 3000 ಡೀಸೆಲ್ ಬಂದು ಗಾಡಿಗೆ. ಇದು ಬಾಡಿಗೆ, ಅದು ಗಾಡಿಗೆ. ಆ್ಯಕ್ಚುಲಿ ನಾನು Solapurದಲ್ಲಿ ಲೋಡ್ ಸಿಗುತ್ತೆ ಅಂದ್ಕೊಂಡು ಬಂದಿದ್ದು. ಕಾಂಟ್ಯಾಕ್ಟ್ ಕೂಡ ಇತ್ತು, ಬಟ್ ಫೋನ್ ಮಾಡಿದ್ರೆ ಎಲ್ಲ ನಾಳೆ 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 ನೋಡೋಣ. ಇವತ್ತು ಆ್ಯಕ್ಚುಲಿ ಸಂಡೇ, ಅದಕ್ಕೆ ಎಲ್ಲ ನಾಳೆ ನೋಡೋಣ ಅಂತಿದ್ರು. ಆಮೇಲೆ Solapurದಿಂದ ರೇಟ್ ಕೂಡ ಕಮ್ಮಿ ಇದೆ ಗುರು, ಅದರಿಂದ ಯಾಕೋ ಬೇಡ ಅನ್ನಿಸ್ತು. ಬೇಜಾರಾಗ್ಬಿಟ್ಟು ಎಂಟಿ ಹೋಯ್ತಾ ಇರೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ದುಃಖ ಭರಿತನಾಗಿ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.